ಮನೆಯ ಸುತ್ತ ಕಾಗೆ ಕೂಗಿದರೆ ಅತಿಥಿಗಳ ಆಗಮನದ ಸಂಕೇತ. ಭಾರತೀಯ ಸಂಸ್ಕೃತಿಯು ಹಲವು ವಿಶಿಷ್ಟ ನಂಬಿಕೆಗಳು ಮತ್ತು ಶಕುನಗಳಿಂದ ಸಮೃದ್ಧವಾಗಿದೆ. ಪ್ರಕೃತಿ ಮತ್ತು ಸುತ್ತಮುತ್ತಲಿನ ಜೀವಿಗಳೊಂದಿಗೆ ನಿಕಟ ಸಂಬಂಧ ಹೊಂದಿದ್ದ ಹಿಂದಿನ ಕಾಲದ ಜನರು ಪ್ರಾಣಿ ಪಕ್ಷಿಗಳ ವರ್ತನೆಗಳನ್ನು ಗಮನಿಸಿ ಅವುಗಳಿಗೆ ವಿಭಿನ್ನ ಅರ್ಥಗಳನ್ನು ಕಲ್ಪಿಸಿದರು. ಅಂತಹ ನಂಬಿಕೆಗಳಲ್ಲಿ ಮನೆಯ ಸುತ್ತ ಒಂದೇ ಕಾಗೆ ಪದೇ ಪದೇ ಕೂಗುವುದು ಅತಿಥಿಗಳ ಆಗಮನವನ್ನು ಸೂಚಿಸುತ್ತದೆ ಎಂಬುದು ಪ್ರಮುಖವಾಗಿದೆ. ಈ ನಂಬಿಕೆಯು ಜಾನಪದ ಕಥೆಗಳು, ಪಾರಂಪರಿಕ ಜ್ಞಾನ ಮತ್ತು ಶಕುನಶಾಸ್ತ್ರದ ಭಾಗವಾಗಿ ತಲೆಮಾರುಗಳಿಂದ ನಡೆದುಕೊಂಡು ಬಂದಿದೆ. ನಂಬಿಕೆಯ ಉಗಮ ಮತ್ತು ಮಹತ್ವ. ಕಾಗೆಗಳು ಅತ್ಯಂತ ಬುದ್ಧಿವಂತ ಪಕ್ಷಿಗಳು. ಅವುಗಳ ಗ್ರಹಿಕೆ, ಸ್ಮರಣಶಕ್ತಿ ಮತ್ತು ಸಂವಹನ ಸಾಮರ್ಥ್ಯವು ಗಮನಾರ್ಹ. ಹಿಂದಿನ ಕಾಲದಲ್ಲಿ ಜನರು ಕಾಗೆಗಳ ಚಲನವಲನ ಮತ್ತು ಧ್ವನಿಗಳಿಗೆ ವಿಶೇಷ ಅರ್ಥಗಳನ್ನು ನೀಡುತ್ತಿದ್ದರು. ಕಾಗೆಗಳಿಗೆ ಪೂರ್ವಜರ ಆತ್ಮಗಳೊಂದಿಗೆ ಅಥವಾ ಭವಿಷ್ಯವನ್ನು ಸೂಚಿಸುವ ಶಕ್ತಿಯೊಂದಿಗೆ ಸಂಬಂಧ ಕಲ್ಪಿಸಲಾಗುತ್ತಿತ್ತು. ಮನೆಯ ಸುತ್ತ, ಅದರಲ್ಲೂ ವಿಶೇಷವಾಗಿ ಮನೆಯ ಬಾಗಿಲಿನ ಬಳಿ ಅಥವಾ ಕಿಟಕಿಯ ಮೇಲೆ ಒಂದೇ ಕಾಗೆ ವಿಚಿತ್ರವಾಗಿ ಆದರೆ ನಿರಂತರವಾಗಿ ಕೂಗಿದಾಗ ಅದು ದೂರದ ಸಂಬಂಧಿಕರು ಅಥವಾ ಆಪ್ತ ಸ್ನೇಹಿತರು ಮನೆಗೆ ಬರಲಿದ್ದಾರೆ ಎಂಬುದರ ಸಂಕೇತವೆಂದು ಪರಿಗಣಿಸಲಾಗುತ್ತಿತ್ತು. ಈ ನಂಬಿಕೆಯ ಹಿಂದಿರುವ ಆಳವಾದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬೇರುಗಳನ್ನು ಅರ್ಥಮಾಡಿಕೊಳ್ಳಬೇಕು. ಭಾರತದಲ್ಲಿ ಅತಿಥಿ ಸತ್ಕಾರಕ್ಕೆ ಅತಿಥಿ ದೇವೋಭವ ಅಗ್ರ ಪ್ರಾಮುಖ್ಯತೆಯಿದೆ. ಅತಿಥಿಗಳು ಮನೆಗೆ ಬರುವುದು ಶುಭಕರವೆಂದು, ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗುತ್ತದೆ. ಇಂಟರ್ನೆಟ್ ಅಥವಾ ದೂರಸಂಪರ್ಕ ಸಾಧನಗಳಿಲ್ಲದ ಕಾಲದಲ್ಲಿ ಜನರ ಆಗಮನವನ್ನು ಮುಂಚಿತವಾಗಿ ತಿಳಿಯಲು ಯಾವುದೇ ಮಾರ್ಗವಿರಲಿಲ್ಲ. ಇಂತಹ ಸಂದರ್ಭಗಳಲ್ಲಿ ಕಾಗೆಗಳ ವಿಶಿಷ್ಟ ಕೂಗುವಿಕೆಯನ್ನು ಒಂದು ರೀತಿಯ ಮುನ್ಸೂಚನೆಯಾಗಿ ಪರಿಗಣಿಸಲಾಯಿತು. ಮನೆಯಲ್ಲಿ ಅತಿಥಿಗಳು ಬರಲಿದ್ದಾರೆ ಎಂದು ನಂಬಿದಾಗ ಜನರು ಅವರ ಆಗಮನಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ಪ್ರಾರಂಭಿಸುತ್ತಿದ್ದರು. ಇದು ಸಮುದಾಯದಲ್ಲಿ ಪರಸ್ಪರ ಬಾಂಧವ್ಯವನ್ನು ಹೆಚ್ಚಿಸಲು ಸಹಾಯ ಮಾಡಿದೆ. ಕಾಗೆ ಕೂಗುವಿಕೆಯ ವಿಭಿನ್ನ ವ್ಯಾಖ್ಯಾನಗಳು. ಕೇವಲ ಕಾಗೆ ಕೂಗುವುದು ಮಾತ್ರವಲ್ಲದೆ ಅದು ಯಾವ ರೀತಿಯಲ್ಲಿ ಕೂಗುತ್ತದೆ ಎಂಬುದಕ್ಕೂ ವಿಭಿನ್ನ ಅರ್ಥಗಳನ್ನು ನೀಡಲಾಗುತ್ತದೆ. ಮಧುರವಾದ ಅಥವಾ ಏಕತಾನತೆಯ ಕೂಗು. ಸಾಮಾನ್ಯವಾಗಿ ಮನೆಯ ಸುತ್ತ ಒಂದೇ ಕಾಗೆ ಮಧುರವಾದ ಅಥವಾ ನಿರ್ದಿಷ್ಟ ಲಯದಲ್ಲಿ ಕೂಗಿದರೆ ಅದು ಶುಭ ಸಂಕೇತ. ಅಂದರೆ ಅತಿಥಿಗಳು ಬರುವುದು ಖಚಿತ ಎಂದು ನಂಬಲಾಗುತ್ತದೆ. ಒರಟಾದ ಅಥವಾ ಭಯಭೀತವಾದ ಕೂಗು. ಕೆಲವು ಸಂದರ್ಭಗಳಲ್ಲಿ ಕಾಗೆಗಳು ಒರಟಾಗಿ ಅಥವಾ ಭಯಭೀತವಾಗಿ ಕೂಗಿದರೆ ಅದು ಅಶುಭವನ್ನು ಸೂಚಿಸಬಹುದು ಅಥವಾ ಯಾವುದೋ ಕೆಟ್ಟ ಸುದ್ದಿ ಬರಲಿದೆ ಎಂದು ವ್ಯಾಖ್ಯಾನಿಸಬಹುದು. ಆದರೆ ಅತಿಥಿಗಳ ಆಗಮನದ ನಂಬಿಕೆಯು ಸಾಮಾನ್ಯವಾಗಿ ಶಾಂತಿಯುತ ಮತ್ತು ಏಕಾಗ್ರತೆಯ ಕೂಗಿಗೆ ಸಂಬಂಧಿಸಿದೆ. ವೈಜ್ಞಾನಿಕ ದೃಷ್ಟಿಕೋನ ಮತ್ತು ಮನೋವೈಜ್ಞಾನಿಕ ಅಂಶ. ವೈಜ್ಞಾನಿಕವಾಗಿ ಕಾಗೆಗಳ ಕೂಗುವಿಕೆಗೆ ಯಾವುದೇ ನಿರ್ದಿಷ್ಟ ಘಟನೆಗಳಿಗೂ ನೇರ ಸಂಬಂಧವಿಲ್ಲ.
ಕಾಗೆಗಳು ತಮ್ಮ ಸಹಚರರೊಂದಿಗೆ ಸಂವಹನ ನಡೆಸಲು, ಅಪಾಯವನ್ನು ಸೂಚಿಸಲು, ಆಹಾರದ ಮೂಲಗಳನ್ನು ಘೋಷಿಸಲು ಅಥವಾ ತಮ್ಮ ಪ್ರಾದೇಶಿಕ ಗಡಿಗಳನ್ನು ಗುರುತಿಸಲು ಕೂಗುತ್ತವೆ. ಮಾನವನ ಶಕುನಗಳೊಂದಿಗಿನ ಅವುಗಳ ಸಂಬಂಧವು ಕೇವಲ ಕಾಕತಾಳೀಯ ಅಥವಾ ಮಾನವನ ವ್ಯಾಖ್ಯಾನಕ್ಕೆ ಸಂಬಂಧಿಸಿದ್ದು, ಆದರೆ ಈ ನಂಬಿಕೆಯು ಒಂದು ಪ್ರಮುಖ ಮನೋವೈಜ್ಞಾನಿಕ ಪರಿಣಾಮವನ್ನು ಹೊಂದಿದೆ. ಸಕಾರಾತ್ಮಕ ನಂಬಿಕೆಗಳು ಜನರಲ್ಲಿ ಭರವಸೆ ಮತ್ತು ಸಿದ್ಧತೆಯನ್ನು ಹೆಚ್ಚಿಸುತ್ತವೆ. ಮನೆಯ ಸುತ್ತ ಕಾಗೆ ಕೂಗಿದಾಗ ಅತಿಥಿಗಳು ಬರುತ್ತಾರೆ ಎಂದು ನಂಬಿದಾಗ ಆ ಮನೆಯ ಸದಸ್ಯರು ಮಾನಸಿಕವಾಗಿ ಅದಕ್ಕಾಗಿ ಸಿದ್ಧರಾಗುತ್ತಾರೆ. ಇದು ಉತ್ಸಾಹ ಮತ್ತು ಸಕಾರಾತ್ಮಕ ಚಿಂತನೆಗಳನ್ನು ಮೂಡಿಸುತ್ತದೆ, ಅತಿಥಿಗಳನ್ನು ಸ್ವಾಗತಿಸಲು ಉತ್ತಮ ಮಾನಸಿಕ ಸ್ಥಿತಿಯನ್ನು ಒದಗಿಸುತ್ತದೆ. ಅಂತಿಮವಾಗಿ, ಮನೆಯ ಸುತ್ತ ಒಂದೇ ಕಾಗೆ ಕೂಗುವುದು ಅತಿಥಿಗಳ ಆಗಮನವನ್ನು ಸೂಚಿಸುತ್ತದೆ ಎಂಬ ನಂಬಿಕೆಯು ನಮ್ಮ ಸಂಸ್ಕೃತಿಯ ಒಂದು ಸುಂದರ ಭಾಗವಾಗಿದೆ. ಇದು ಪ್ರಕೃತಿ, ಮನುಷ್ಯ ಮತ್ತು ಸಾಮಾಜಿಕ ಸಂಬಂಧಗಳ ನಡುವಿನ ಸೂಕ್ಷ್ಮ ಸಂಯೋಜನೆಯನ್ನು ಪ್ರತಿಬಿಂಬಿಸುತ್ತದೆ. ಇದು ವೈಜ್ಞಾನಿಕ ಸತ್ಯಕ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯದಲ್ಲಿ ಆತಿಥ್ಯ, ಪರಸ್ಪರ ಸಂಪರ್ಕ ಮತ್ತು ನಿರೀಕ್ಷೆಯ ಸಕಾರಾತ್ಮಕ ಭಾವನೆಗಳನ್ನು ಉತ್ತೇಜಿಸುವ ಒಂದು ಸಾಂಸ್ಕೃತಿಕ ಆಚರಣೆಯಾಗಿದೆ.